Hi, good morning, welcome back to my channel. Morning seven seven thirty ಆಯಿತು, ಫ್ರೈಡೇ ಇವತ್ತು. ಗಿಡಗಳೆಲ್ಲ ನೆಟ್ಟಿದ್ದೀನಲ್ಲ, ಸ್ವಲ್ಪ ನೀರು ಹಾಕೋಣ ಅಂತ ಹೊರಗಡೆ ಬಂದೆ ಫಸ್ಟು. ಕಾಫಿ ಎಲ್ಲ ಆಗಿದೆ ಮಾರ್ನಿಂಗಿಂದು. ಈಗ ವೀಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ನೆನಪಾಯಿತು. ಇವತ್ತೊಂದು ರೆಸಿಪಿ ವೀಡಿಯೋ ಕೊಡೋಣ ಅಂದ್ಕೊಂಡೆ. ಸೊ ಅದಕ್ಕೋಸ್ಕರ ಜಾಸ್ತಿ ಏನು ಮಾಡಲಿಲ್ಲ ಇವತ್ತು, ಚಿಕ್ಕ ವೀಡಿಯೋನೇ, ಬಟ್ ಒಂದು ವೀಡಿಯೋ ಅಂತ ಆಗಲಿ ಅಂದ್ಕೊಂಡೆ. ಇನ್ನು ಸ್ಟಾರ್ಟಿಂಗ್ ಅಲ್ವಾ, ಚಿಗುರೆಲ್ಲ ಇನ್ನು ಆಗಬೇಕು, ನೋಡೋಣ ಹೇಗೆ ಬರುತ್ತೆ ಅಂತ ಹೇಳಿ. ಒಳ್ಳೆ ಮಣ್ಣೆಲ್ಲ ಹಾಕಿದ್ದೀನಿ ನರ್ಸರಿಯಿಂದ ತಂದು, ಹೇಗೆ ಬರುತ್ತೆ ಅಂತ. ಸ್ವಲ್ಪ ಇದರಲ್ಲೂ ಟೈಮ್ ಪಾಸ್ ಆಗುತ್ತಲ್ವ, ಹಾಗಾಗಿ. ತಿಂಡಿಗೆ ಚಪಾತಿ ಮಾಡಿಕೊಂಡೆ, ಬಾಕ್ಸಿಗೂ ಚಪಾತಿನೇ ಹಾಕಿದ್ದೀನಿ ಇವತ್ತು. ಚಟ್ನಿ ಮಾಡಿಕೊಂಡು <clears throat> green ಗಸಿ ಇತ್ತು, ನೈಟು ಚಿಕನ್ ಮಾಡಿದ್ದು ಅದು, ಮತ್ತು ಚಪಾತಿ. ಬಟ್ಟೆ ಹಾಕ್ಕೊಂಡೆ ಮಿಷಿನಿಗೆ ಫಸ್ಟು. ತಕ್ಷಣ ಮನೇಲೆಲ್ಲ ಏನು ತಿಂಡಿ ಬಾಕ್ಸ್ ರೆಡಿ ಮಾಡ್ಕೋತಾ ಇದ್ದೀನಿ ಈಗ. ಲಂಚ್ ಬಾಕ್ಸ್ ರೆಡಿ ಮಾಡಿ ಮಕ್ಕಳನ್ನ ಕಳಿಸಿ ಆಮೇಲೆ ಅಡುಗೆಗೆ ರೆಡಿ ಮಾಡೋಣ, ಆಮೇಲೆ ಬ ಬೇರೆ ಎಲ್ಲ ಕೆಲಸ ಮಾಡೋಣ ಅಂದ್ಕೊಂಡಿದ್ದೀನಿ ಇವತ್ತು. ಶುಕ್ರವಾರ ಅಲ್ವಾ, ಸೊ ಬೇಗ ಅಡುಗೆ ಆಗಿಬಿಟ್ರೆ ಬೇರೆ ಕೆಲಸ ಎಲ್ಲ ಆಮೇಲೆ ಮಾಡ್ಕೋಬೋದು. ಅದಕ್ಕೆ ಸೊ ನಿಮ್ಮ ಮನೇಲೆಲ್ಲ ಏನು ಅಡುಗೆ, ಏನು ಸ್ಪೆಷಲ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಬಾಕ್ಸ್ ರೆಡಿ, ಮಕ್ಕಳೆಲ್ಲ ಹೋದರು ಇಬ್ಬರೂ. ಸೊ ಈಗ ಒಳಗೆ ಹೋಗಿ ಚಿಕನ್ ರೆಸಿಪಿ ಮಾಡೋಣ. ಅಂದರೆ ಮಟನ್ ನನ್ನ ಚಿಕ್ಕ ಮಗ ತಿಂತಾಯಿಲ್ಲ, ಸೊ ಹಾಗಾಗಿ ಚಿಕನ್ನೇ ಜಾಸ್ತಿ ಮಾಡೋದು. ಸೋಂಪು, ಕಾಳುಮೆಣಸು ಒಂದು ಸ್ವಲ್ಪ ಹೀಗೆ ಮಾಡಿ ನೋಡಿ, capcicum ಹಾಕಿ ಆಲೂಗಡ್ಡೆ ಹಾಕಿ ಚೆನ್ನಾಗಿರುತ್ತೆ. ಮತ್ತು ಇದು ಸಾಂಬಾರು ಬೀಜ, ಚಕ್ಕೆ ಲವಂಗ ಹಾಕ್ಕೊಳ್ಳಿ. ಇಲ್ಲಿ ರುಬ್ಬಕ್ಕೆ ಅಂತ ಹಸಿಯಾಗಿ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿ ಲೀವ್ಸ್ ಹಾಕ್ಕೊಂಡಿದ್ದೀನಿ. ಕಾಳುಮೆಣಸು, ಸೋಂಪು ಮತ್ತು ಸಾಂಬಾರು ಬೀಜ, ಚಕ್ಕೆ ಲವಂಗ ಇದನ್ನು ಸ್ವಲ್ಪ ಹುರ್ಕೋಬೇಕು ಫಸ್ಟ್. ಇದನ್ನು ಜಾರಿಗೆ ಹಾಕ್ಕೊಂಡು capcicum ಮತ್ತು ಆಲೂಗಡ್ಡೆ ಕಟ್ ಮಾಡ್ತೀನಿ. ಇದು ಸ್ವಲ್ಪ ಹುರ್ಕೋಬೇಕು, ಬಿಸಿ ಆಗಬೇಕು, ಜಾಸ್ತಿ ಏನು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು.
ಇವತ್ತು ವೀಡಿಯೋಸ್ ಏನು ಜಾಸ್ತಿ ಮಾಡಿಲ್ಲ, ಅವರು ಚಿಕ್ಕದೇ ವೀಡಿಯೋ ರೆಸಿಪಿ ಕೊಡೋಣ ಅಂಥೇಳಿ ಮಾಡಿದೆ. ಈಗ capcicum ಮತ್ತು ಆಲೂಗಡ್ಡೆ ಕಟ್ ಮಾಡ್ಕೋತೀನಿ. ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿ, ತುಂಬ ಚಿಕ್ಕದಾಗಿ ಮಾಡಬೇಡಿ. ಆಲೂಗಡ್ಡೆ ಕೂಡ ಸ್ವಲ್ಪ ದೊಡ್ಡದಾಗೇ ಇರಲಿ. ನಾನು ಅಂದ್ಕೊಳ್ಳೋ ಹಾಗೆ ಚಿಕನ್ ಸ್ವಲ್ಪ ಕುಕ್ಕರಲ್ಲಿ ಬೇಯಿಸೋದಕ್ಕಿಂತ ತಪ್ಪಲೆಯಲ್ಲಿ ಬೇಯಿಸ್ಕೊಂಡ್ರೆ ತುಂಬ ಟೇಸ್ಟ್ ಅಂತ. ಸೊ ಈಗ ಹುರ್ಕೊಂಡಿರೋ ಮಸಾಲೆನೂ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಈಗ ಟರ್ಮರಿಕ್ ಪೌಡರ್ ಹಾಕ್ಕೊಂಡು ರುಬ್ಕೊಳ್ಳೋಣ. ಹುರ್ಕೊಂಡಿರೋ ಮಸಾಲೆ ಮತ್ತು ಹಸಿ ಮಟ ಮಸಾಲೆನ ಈಗ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡೆ. ಈಗ ಟೊಮಾಟೊನ ಬೇರೆಯೇ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಆಯಿಲ್ ಹಾಕ್ಕೊಳ್ಳಿ. ನಂತರ ಈಗ ರುಬ್ಕೊಂಡಿದ್ದೀವಲ್ವ ಮಸಾಲೆ, ಅದನ್ನು ಆಯಿಲ್ ಬಿಸಿ ಆದಮೇಲೆ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಬಿಸಿಯಾಗಲಿ. ಚಿಕನ್ ಒಂದು ಅರ್ಧ ಕೆ ಜಿ. ನೆಕ್ಸ್ಟು ಉಪ್ಪು ಹಾಕಿ ಚೆನ್ನಾಗಿ ಕಾ ಫ್ರೈ ಆದ ನಂತರ ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಜಿಂಜರ್ ಗಾರ್ಲಿಕ್ ಹಸಿ ಸ್ಮೆಲ್ ಹೋಗಬೇಕು. ಸೊ ಅಷ್ಟೊತ್ತು ಒಂದು ಐದರಿಂದ ಆರು ನಿಮಿಷ ಏಳು ನಿಮಿಷ ಅಷ್ಟು ಚೆನ್ನಾಗಿ ನಂತರ capcicum ಮತ್ತು ಆಲೂಗಡ್ಡೆನ ಆ್ಯಡ್ ಮಾಡ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹತ್ತು ಹತ್ತು ನಿಮಿಷದ ಕಾಲ ಹೀಗೆ ಕೈ ಆಡಿಸ್ತಾ ಇರಿ. ಮಸಾಲೆ ಅದಕ್ಕೆ capcicum ಮತ್ತು ಆಲೂಗಡ್ಡೆಗೆ ಹಿಡಿಸ್ಕೊಳ್ಳಿ. ಒಂದು ಐದು ನಿಮಿಷ ಹಾಗೆ ಇರಲಿ. ನಂತರ ಈಗ ಟೊಮಾಟೊ ಪ್ಯೂರಿ ಮಾಡಿಟ್ಕೊಂಡಿದ್ವಲ್ಲ, ಬಿರು ಟೊಮಾಟೊ ಹಾಕಿ ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಟೊಮಾಟೊ ಮತ್ತು ಹಸ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಸ್ವಲ್ಪ ಜಾಸ್ತಿ ಹೊತ್ತೇ ಬಿಸಿ ಮಾಡೋದು ಚೆನ್ನಾಗಿರುತ್ತೆ, ಯಾಕೆಂದರೆ ಹಸಿ ಸ್ಮೆಲ್ ಹೋಗುತ್ತೆ. ಈಗ ಚಿಕನ್ ತೊಳ್ಕೊಂಡು ಆ್ಯಡ್ ಮಾಡ್ಕೊ ತೊಳೆದಿಟ್ಕೊಂಡಿದ್ದೆ, ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಅದನ್ನು ಮಿಕ್ಸ್ ಮಾಡಿ. ಬೇಕಿದ್ದರೆ ಮೆಂತ್ಯ ಸೊಪ್ಪು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಅಥವಾ ಕಸೂರಿ ಮೇಥಿ ಯಾವುದಾದ್ರೂ ಒಂದು ಹಾಕ್ಕೋಬೋದು. ನಾನು ಹಾಕಿಲ್ಲ, ಬೇಡ ಅನಿಸ್ತು. ಈಗ ಗರಂ ಮಸಾಲೆ ಪೌಡ್ರು ಸ್ವಲ್ಪ ಒಂದು ಸ್ಪೂನಷ್ಟು. ಈಗ ಇದು ಕೈ ಆಡಿಸಿ ಲಿಡ್ ಮುಚ್ಚಿ ಇಟ್ಬಿಡಿ. ಈಗ ಇದೊಂದು ಹತ್ತು ನಿಮಿಷ ಹಾಗೆಯೇ ಬೇಯಲಿ. ತಕ್ಷಣಕ್ಕೆ ನೀರು ಹಾಕೋಕ್ಕೆ ಹೋಗಬೇಡಿ. ನಿಮ್ಗೆ ಹೀಗೆ ಇಷ್ಟ ಅಂದರೆ ಹೀಗೆ ಬೇಯಲಿ, ತುಂಬ ಚೆನ್ನಾಗಿರುತ್ತೆ. ನನಗೆ ಸ್ವಲ್ಪ ಸಾರು ಟೈಪಲ್ಲಿ ಬೇಕು, ಸೊ ಹಾಗಾಗಿ ಒಂದು ಟಮ್ಲರ್ ನೀರನ್ನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ಎಷ್ಟು ನೀರು ಬೇಕು ಅನಿಸುತ್ತೋ ಅಷ್ಟು.
ನನಗೆ ಸ್ವಲ್ಪ ನೀರು ಬೇಕು, ಹಾಗಾದರೆ ಊಟ ಅನ್ನಕ್ಕೆ ಅಲ್ವಾ, ಸೊ ಹಾಗಾಗಿ ಚಪಾತಿಗೆ ಅಂದರೆ ಹಾಗೆ ನೀರು ಹಾಕದೆ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಮನೇಲಿ ಟ್ರೈ ಮಾಡಿ, ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಮತ್ತು ನನ್ನ ಚಾನಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye.